ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ಡೋರಿ ಪೈಪಿಂಗು ಸುಲಭವಾಗಿ ಮಾಡೋದು ಯಾವ ಥರ ಅಂತ ನೋಡಿ. ನಾನು ಒಂದು ಗ್ರೀನ್ ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಬಟ್ಟೆ ತೊಗೊಂಡು ಕ್ರಾಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸೆಲ್ಲ ಹೊಲ್ದಿದ್ದಾಗಿತ್ತು, ಲಾಸ್ಟ್ ಪೀಸು ಡೋರಿ ಕೊಡಬೇಕಿತ್ತು, ಅದಕ್ಕೆ ಗ್ರೀನ್ ಕಲರ್ ಬಟ್ಟೆ ತೊಗೊಂಡು ನಾನು ಒಂದೂವರೆ ಇಂಚ್ ಥರ ಬಟ್ಟೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಪೀಸ್ನೇ ಒಂದೇ ಪೀಸೇ ಒಂದು ಮೀಟ್ರಷ್ಟು ಬರುತ್ತೆ ಅದು ಕ್ರಾಸಾಗಿ ಕಟ್ ಮಾಡಿದ್ರೆ. ಅದು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಕಟ್ ಮಾಡಿಕೊಂಡು ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ, ದಪ್ಪ ಬೇಕಾದ್ರೆ ದಪ್ಪ, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೊಳ್ಬೋದು ನಾವು. ತುಂಬ ಚೆನ್ನಾಗಿ ಬರುತ್ತೆ ಇದು ಮಾಡೋದು. ಸಣ್ಣದಾಗಿ ನೋಡಿ ಹೊಲ್ಕೊಳ್ತಾ ಇದ್ದೀನಿ ನಾನು. ಗ್ರೀನ್ ಕಲರ್ ಬಟ್ಟೆ ಸಿ ಬ್ಲೌಸೆಲ್ಲ ರೆಡಿ ಆಗಿದೆ ಇದು, ಆದರೆ ಡೋರಿ ರೆಡಿ ಮಾಡಬೇಕಿತ್ತು, ಅದಕ್ಕೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕಚ್ಚಾ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ದಪ್ಪ ಇದ್ದರೆ ಉಲ್ಟಾ ಮಾಡಿ ತೆಗೆದಾಗ ಅದು ಬರಲ್ಲ ಅದು. ಅದಕ್ಕೆ ನಮಗೆ ಸ್ವಲ್ಪ ಒಂದು ಕಾಲು ಇಂಚಷ್ಟು ಬಟ್ಟೆ ಬಿಟ್ಬಿಟ್ಟು ಕ್ಲೀನಾಗಿ ಕಟ್ ಮಾಡ್ಕೊಳ್ಬೇಕು. ಇವಾಗ ಕಟ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ನಾನು ಮಾಮೂಲಿ ಸ್ಟಿಚಿಂಗ್ ದಾರನೇ ಒಂದು ಹತ್ತು ಎಳೆ ಥರ ಮಾಡಿಕೊಂಡು ಸ್ವಲ್ಪ ದಪ್ಪ ಮಾಡ್ಕೊಳ್ತೀನಿ. ದಪ್ಪ ಮಾಡಿಕೊಂಡು ತುದಿಗೆ ಗಂಟು ಹಾಕ್ಕೊಳ್ತೀನಿ. ಗಂಟು ಹಾಕ್ಕೊಂಡು ಡೋರಿದಲ್ಲಿ ತುದಿಯಲ್ಲಿ ಅದು ಎರಡು ಸತಿ ಹೊಲ್ಕೊಳ್ತೀನಿ ನಾನು. ಅದು ಹೊಲ್ಕೊಂಡು ಏನು ಮಾಡ್ತೀನಿ, ಆ ಸೂ ಸೂಜಿನ ಉಲ್ಟಾ ಇಂದ ತೆಗಿತೀನಿ ನಾನು. ಸೀದಾಯಿಂದ ತೆಗೆದ್ರೆ ಏನಾಗ್ಬಿಡುತ್ತೆ, ಚುಚ್ಕೊಳ್ಳುತ್ತೆ ಬಟ್ಟೆ ಬಟ್ಟೆಗೂ. ಅದಕ್ಕೆ ಏನು ಮಾಡಬೇಕು, ಉಲ್ಟಾಯಿಂದ ತೆಗಿಬೇಕದು. ಉಲ್ಟಾಯಿಂದ ತೆಗೆದಾಗ ಕ್ಲೀನಾಗಿ ಬರುತ್ತೆ ನಮಗೆ. ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಬರುತ್ತೆ ಅದು. ಯಾಕಂದರೆ ಸಿಲ್ಕ್ ಬಟ್ಟೆಗಳಲ್ಲಾದರೆ ಸ್ವಲ್ಪ ಬೇಗ ಬರುತ್ತೆ. ಇದು ಸ್ವಲ್ಪ ಸಿಲ್ಕು ಮತ್ತು ಕಾಟನ್ ಮಿಕ್ಸಿಂಗ್ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಬರುತ್ತೆ ಇದು. ಆದರೂ ನಾನು ನಿಧಾನವಾಗಿ ತಗೊಳ್ತಾ ಇದ್ದೀನಿ. ಒಂದು ಅದು ಒಂದೊಂದು ಸತಿ ಏನಾಗುತ್ತೆ, ಅಲ್ಲಿ ಒಂದೊಂದು ಚೂರು ಚೂರು ಎಳ್ಕೊಂಡಾಗ ಏನಾಗುತ್ತೆ, ಗಂಟು ಥರ ಕಟ್ಕೊಬಿಡ್ತದೆ. ಅದನ್ನು ನಿಧಾನಕ್ಕೆ ಎಳ್ಕೊಂಡು ಎಳ್ಕೊಂಡು ತೊಗೊಳ್ಬೇಕು, ದಾರ ತೆಗಿಬೇಕದು. ತುಂಬ ಸಣ್ಣ ಬಂದಿದೆ ಇದು. ಕಸ್ಟಮರುಗಳು ನಾನು ಬ್ಲೌಸ್ ಸ್ಯಾರಿ ಕಲರ್ ಯಾವುದಿರುತ್ತೋ ಅದೇ ಬಟ್ಟೆಯಲ್ಲಿ ನಮಗೆ ಡೋರಿ ಮಾಡಿ ಅಂತಾರೆ. ರೆಡಿ ಪೈಪಿಂಗು ಜಾಸ್ತಿ ಯಾರೂ ಇಷ್ಟಪಡಲ್ಲ ಅವರು. ಈ ಥರ ನೋಡಿ ಸಣ್ಣದಾಗಿ ಹೊಲ್ಕೊಂಡಿದ್ದೀನಿ ನಾನು. ಇದಕ್ಕೆ ಸೀರೆದು ಬಾರ್ಡ್ರ್ ಮಿಕ್ಕಿತ್ತು ಒಂದು ಸ್ವಲ್ಪ, ಆ ಬಾರ್ಡ್ರನ್ನ ಗಂಟೆ ಶೇಪಲ್ಲಿ ತುದೀಲಿ ಹೊಲ್ಕೊಳ್ತಾ ಇದ್ದೀನಿ ನಾನು. ಫ್ಲವರ್ ಥರ ಹೊಲ್ಕೊಳ್ತಾ ಇದ್ದೀನಿ ಗಂಟೆ ಶೇಪನ್ನು. ನೋಡಿ, ಒಂದು ಒಂದು ಆಗಿದೆ, ಇವಾಗ ಇನ್ನೊಂದು ಅದೇ ಥರ ಹೊಲ್ಕೊಳ್ತಾ ಇದ್ದೀನಿ. ಇದು ತುಂಬ ಸಣ್ಣದಾಗಿ ಬರುತ್ತೆ ಇದು, ಗಂಟೆ ಶೇಪ್ ಥರನೇ ಕಾಣಿಸುತ್ತೆ. ಅಂದರೆ ಬಟ್ಟೆ ಜಾಸ್ತಿ ಇದ್ದರೆ ಒಂದು ಮೂರು ಕೊಡ್ಬೋದಿತ್ತು. ನಾನು ಅದೊಂದೇ ಒಂದು ಪೀಸು ಬಾರ್ಡ್ರ್ ಇರೋದ್ರಿಂದ ಏನು ಮಾಡಿದೆ ನಾನು, ಒಂದೇ ಒಂದು ಕೊಟ್ಟಿದ್ದೀನಿ. ಇದು ಪೈ ಡೋರಿ ಪೈಪಿಂಗ್ ಎಲ್ಲ ರೆಡಿ ಆಯಿತು ಇವಾಗ. ಇದು ನೋಡಿ ಸಣ್ಣದಾಗಿ ಕಾಣುತ್ತೆ ಇದು ನೋಡಿ ಕ್ಲೀನಾಗಿ. ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಮಾಡ್ಕೊಳ್ಬೋದು. ಕಸ್ಟಮರ್ಗಳು ಸ್ವಲ್ಪ ದಪ್ಪನೇ ಕೇಳ್ತಾರೆ, ಸಣ್ಣ ಏನು ಕೇಳಲ್ಲ ಅವರು, ಸ್ವಲ್ಪ ದಪ್ಪ ಕೇಳ್ತಾರೆ. ನೋಡಿ ಇವಾಗೆಲ್ಲ ಇದು ರೆಡಿ ಆಗಿದೆ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಚೆನ್ನಾಗಿದೆಯಾ ಇಲ್ವಾ ನೋಡಿ ನೀವು.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಮತ್ತು ನಿಮ್ಮ ಮುಂದೆ ವೀಡಿಯೋ ಯಾವ್ಯಾವ್ದು ಹಾಕಬೇಕು ಅಂತ ನಮಗೆ ಹೇಳಿ ಸ್ವಲ್ಪ. ನಾನೇನು ಮಾಡ್ತೀನಿ, ಸ್ಟಾರ್ಟಿಂಗಿಂದಲೂ ಏನೇನು ಬೇಕೋ ಅದು ಹಾಕ್ತಾಯಿದ್ದೀನಿ. Thank you.